ಪಲ್ಲವಿ, ಏನಾಯ್ತು? ಏನ್ ಬೇಕು?
ಏನೂ ಇಲ್ಲಮ್ಮ.
ಅಜ್ಜಿ ಇಲ್ಲ?
ಗೊತ್ತಿಲ್ಲಪ್ಪ.
ನಿನ್ಗೇನು ಅಂಗನವಾಡಿ ರಜಾ ಇವಾಗ. ಸ್ಲೇಟ್ ಎಲ್ಲ ಕುತ್ಕೊಂಡು ಬರೀ. ಎ ಬಿ ಸಿ ಡಿ ಹೇಳ್ಕೊಡ್ತಿದ್ದೀನ, ಕಲಿತಾ ಇದ್ಯಾ?
ಹ್ಞೂ ಅಮ್ಮ, ಆಲೇ ಬರ್ದೆ.
ಹ್ಞೂ, ಬರ್ ತೋರಿಸ್ಬೇಕು ನನಗೆ.
ಹ್ಞೂ, ಆಯ್ತಾಯ್ತು.
ಸರಿ ಬಾ, ಊಟ ಮಾಡು.
ಅಮ್ಮ, ಏನೂಟ?
ಓಹೋ, ದೊಡ್ಡ ಮನ್ಸಿಗೆ ಏನು ಅಂತ ಹೇಳ್ಬೇಕಾ? ಉಪ್ಪಿಟ್ಟು.
ಉಪ್ಪಿಟ ಅಮ್ಮ?
<laughs> ಉಪ್ಪಿಟ್ಟಂದ್ರೆ ನೀನು ರಾಗ ಎಳಿತಿದಿ, ನಿನಗೂ ಇಷ್ಟ ಅಲ್ವಾ?
ಆ, ಬ್ಯಾಡಮ್ಮ.
ಬರೀ ಉಪ್ಪಿಟ್ಟಲ್ಲ ಪಲ್ಲವಿ, ಉಪ್ಪಿಟ್ಟು ಕೇಸರಿ ಬಾತು ಎರಡನ್ನೂ ಮಾಡೀನಿ.
ಐ, ಕೇಸರಿ ಬಾತಾ? ಸರಿ ಸರಿ, ನಂಗೆ ಉಪ್ಪಿಟ್ಟು ಬೇಡ, ಕೇಸರಿ ಬಾತ್ ಬೇಕನಮ್ಮ.
ಇಲ್ಲ, ಬರೀ ಕೇಸರಿ ಬಾತ್ ತಿನ್ಬಾರ್ದು, ಎರಡನ್ನೂ ತಿನ್ಬೇಕು, ಆಯ್ತಾ?
ಸರಿ ಅಮ್ಮ.
ಸರಿ, ನಾನೇ ತಿನ್ನಿಸ್ತೀನಿ, ಹೋಗು ಹಲ್ಲುಚ್ಕೋ ಬಾ.
ಹ್ಞೂ, ಆಯ್ತು.
ಆಮೇಲೆ ಎ ಬಿ ಸಿ ಡಿ ಬರಿಬೇಕು.
ಹ್ಞೂ ಹ್ಞೂ.
<laughs> ಇವರೆಲ್ಲೋದ್ರು? ಸರಿಯಾಗಿ ಮನೇಲಿ ಊಟನೇ ಮಾಡಲ್ಲ, ಬರೀ ಹೊರಗಡೆನೆ ತಿಂತಾರೆ. ಅಮ್ಮ ಎಲ್ಲೋದ್ರು? ಅವರು ತಿಂಡಿ ತಿಂದಿಲ್ಲ ಇನ್ನುವೇ. ಅಕ್ಕ, ಹಾ ರಾಣಿ, <laughs> ಏನ್ ಸಡನ್ ಆಗಿ ಈಗ ಬಂದ? ಈಗ ಬಂದ್ರಾ? ಹಾ ಅಕ್ಕ, ಈಗ ಬಂದು. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ. ಬನ್ನಿ ಕುತ್ಕೊಳ್ಳಿ. ರಾಣಿ ಕುತ್ಕೋ. ಇದೇನ್ ರಾಣಿ ಸಡನ್ ಆಗಿ ಇದ್ದಕ್ಕಿದ್ದಂಗೆ ಹಿಂಗ್ ಪ್ರತ್ಯಕ್ಷ ಆಗ್ಬಿಟ್ರಿ? ನನ್ಗಂತೂ ನಂಬಕ್ಕೆ ಆಯ್ತಲ್ಲ. ನಮ್ಮನೆ ಹೆಂಗ್ ಗೊತ್ತು, ನಮ್ಮ ಊರ್ ಹೆಂಗ್ ಗೊತ್ತು? ಅಕ್ಕ ಈಗೇನು ಕೇಳ್ಕೊಂಡೆ ಬರ್ಬೇಕಾ? ಲೊಕೇಶನ್ ಹಾಕ ಬಂದು. ಓ ಹೌದಾ, ಒಂದ್ ಮಾತು ಹೇಳತ್ತಾನೆ ಗೊತ್ತಾಯ್ತೀವಿ ಅಂತ ಏನು ಗೊತ್ತಿಲ್ಲದೆ ಏನು ಹೇಳ್ದೆ ಬಂದ್ಬಿಟ್ಟಿದ್ದೀರಲ್ಲ. ಇಲ್ಲ ಅಕ್ಕ, ಇವಾಗ ನಾವು ವಾಪಸ್ ಹೋಗ್ಬೇಕು, ಅದಕ್ಕೆ ಏನು ಹೇಳಲಿಲ್ಲ. ಹ್ಞೂ ವಾಪಸ್ ಹೋದಿರಂತೆ ವಾಪಸ್ಸು, ಅದಕ್ಕೆ ಬಂದ ಹೋಯ್ತೀನಿ ಅಂತ ಹೇಳಕ್ಕೆ. ಏ, ಹಂಗಲ್ಲ ಅಕ್ಕ, ಹಂಗೂ ಇಲ್ಲ ಹಿಂಗೂ ಅಲ್ಲ, ಅದು ಹೇಳ್ದೆ ಕೇಳ್ದೆ ಬಂದಿದ್ದೀರಿ. ಹೇಳಿದ್ರೆ ಅಡ್ಗೆನಾರು ಮಾಡಿಸ್ತಿದ್ನಾ? ಚಿಕನ್ ಮಟನ್ ತರಿಸಿ, ನಿಮ್ಮ ಬಾವನೂ ಇಲ್ಲ. ಬೇಡ ಬೇಡ, ಅದಕ್ಕೆ ನಾವು ಹೇಳಿಲ್ಲ ಮತ್ತೆ ಏನೇನಾರು ಮಾಡ್ತಿದ್ದಿ ಹೇಳಿದ್ರೆ ಅನ್ಬಿಟ್ಟು ಹ್ಮ್, ಹಂಗೆ ಬಂದು ಈಗ ಹೋಗ್ಬೇಕನಕ್ಕ. ಹ್ಮ್, ಇದೇನ್ ರಾಣಿ ಹಿಂಗಂತಿದ್ದಿ? ಹ್ಞೂ ಮತ್ತೆ ಯಾಕೆ ಬಂದೆ ಹೋಗಳು? ಅದೇ ಅಕ್ಕ, ಆ, ಮನೆಯೆಲ್ಲ ಕಟ್ಟಾಯ್ತು ಅನ್ನಲ್ಲ, ಗೃಹ ಪ್ರವೇಶಕ್ಕೆ ಡೇಟ್ ಫಿಕ್ಸ್ ಮಾಡಿದೀವಿ, ಕಾರ್ಡ್ ಮಾಡಿಸ್ತು ಕೊಡೋಣ ಅಂತ ಬಂದು. ಹೌದಾ, ಒಳ್ಳೆ ವಿಷಯ ಹೇಳ್ದೆ ಕಣವ. ಹೆಂಗೋ ಪೂರ್ತಿ ಆಯ್ತಾ? ಹ್ಞೂ ಆಲ್ಮೋಸ್ಟ್ ಎಲ್ಲ ಆಯ್ತು, ನಾನು ಸ್ವಲ್ಪ ಇರಬೇಕು. ಮನೆ ಗೃಹ ಪ್ರವೇಶ ಮಾಡ್ಬಿಟ್ಟು ಹೋಗೋದ ಮನೆಗೆ ಅಂತ. ಹ್ಞೂ ಹೆಂಗೋವ, ಹ್ಞೂ ಒಳ್ಳೇದಾಯ್ತಲ್ಲ. ಎಲ್ಲಿ ಯಾರು ಕಾಣ್ತಾನೆ ಇಲ್ಲ? ನಿಮ್ಮ ಬಾವ ಆಚೆ ಹೋಗದೆ, ಇನ್ನು ಮತ್ತೆ ಮತ್ತೆ ಪಲ್ಲವಿ ಇಲ್ಲೇ ಅವರೇ. ಕುತ್ಕೊಳ್ಳಿ, ಅಡುಗೆ ಮಾಡ್ತೀನಿ. ಅಯ್ಯೋ ಅಕ್ಕ, ಏನು ತೊಂದರೆ ತಗೋಬೇಡಿ, ಆ, ನಾವೀಗ ಹೋಗ್ಬೇಕು. ಯಾಕಂಗಂತೀರಾ? ನಾವು ನಿಮ್ಮ ಮನೆಗೆ ಬಂದಾಗ ಹಂಗೆ ಕಳಿಸ್ಬಿಡ್ತೀರಾ? ಚಿಕನ್ ತಂದು ಮಾಡಗಂಟ ಬಿಡ್ನಿಲ್ಲ. ಅಯ್ಯೋ ಅಕ್ಕ, ಟೈಮ್ ಇಲ್ಲ ಕಣೆ, ಇನ್ನೂ ತುಂಬಾ ಕಡೆಗೆ ಕಾರ್ಡ್ ಕೊಡಕ್ ಹೋಗ್ಬೇಕು. ಇನ್ನೊಂದ್ಸಲ ಫ್ರೀ ಇದ್ದಾಗ ಬರ್ತೀವಿ ಬಿಡು. ಹ್ಞೂ ಇನ್ಯಾವಾಗ ಬರ್ತೀಯಾ? ಇಲ್ಲ ಅಕ್ಕ, ಕಾರ್ಡ್ ಕೊಡಕ್ಕಂತಲ್ವಾ ಬಂದಿದ್ದು. ಆದ್ರೂ ರಾಣಿ ನೀನು ಬರ್ತೀನಂತ ಒಂದು ಮಾತು ಹೇಳ್ಬೇಕು ತಾನೇ. <laughs> ಬುಡಕ ಇನ್ನೊಂದ್ಸತಿ ಬರ್ತೀನಂತೆ, ನೀವೇ ಬನ್ನಿ, ಒಂದೆರಡು ದಿನ ಮುಂಚೆಗೆ ಬನ್ನಿ. ಅಲ್ಲೇ ಇರೋದೇ ಎಲ್ಲರೂ ಬರ್ತಾರೆ. ಹ್ಞೂ ಪೂಜಾಕ, ಹೂವ, ಅಜ್ಜಿ ಎಲ್ಲರೂ ಬರ್ತಾರೆ. ಅಲ್ಲ ಬರ್ತೀವಿ ಆಯ್ತು, ಇನ್ನು ನೀವು ಬಂದಿಂಗ್ ಹೋದ್ರೆ ನಮಗೆ ಬೇಜಾರಾಯ್ಕಿಲ್ವಾ? ಯಾಕೆ ಬೇಜಾರು? ಸುಮ್ಮನೆ ಬೇಜಾರು ಮಾಡ್ಕೋಬೇಡ. ಬೇಜಾರು ಮಾಡ್ಕೊಳ್ಳೋಂಥದ್ದೇನು, ನಾವು ನಿಮ್ಗೆ ಹೇಳ್ಬಿಟ್ಟು ಬಂದೆ ಇಲ್ವಲ್ಲ, ಅದಕ್ಕೆ ವಾಪಸ್ ಹೊಂಟಾಗದ ಅಂತ ಹೇಳ್ಬಿಟ್ಟು ಬರ್ನಿಲ್ಲ. ಹ್ಞೂ ಸರಿ ಬಿಡು. ಹೋಗವ, ನಂಗೆ ಬೇಜಾರಾಯ್ತದೆ. ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಮನಿರಕ್ಕ.
ಅಮ್ಮ.
ಓ, ಇವಳೆ ಪಲ್ಲವಿ. ಬವ್ವ ಇಲ್ಲಿ ಸ್ಕೂಲ್ಗೆ ಹೋಯ್ತಾ ಇದೆಯಾ?
ಇಲ್ಲ, ಅಂಗನವಾಡಿಗೆ.
ಅಂಗನವಾಡಿಗ? ಸರಿ ಸರಿ, ಸ್ಕೂಲಿಗೆ ಸೇರಿಸ್ಬೇಕೀಗ. ನಾಲ್ಕು ವರ್ಷ ಆಯ್ತಲ್ಲ, ಎಲ್ ಕೆ ಜಿಗೆ ಹಾಕ್ಬೇಕು. ಸರಿ ಸರಿ ಅಕ್ಕ, ನೀನು ಹುಷಾರು. ನೀನು ಆರಾಮಾಗಿದ್ದಿ ತಾನೇ? ಹ್ಞೂ ಚೆನ್ನಾಗೀನಿ. ಡಾಕ್ಟರ್ ಹತ್ರ ತೋರಿಸ್ತಾ ಇದೆಯಾ? ಹ್ಞೂ ತೋರಿಸ್ತಾನೆ. ಏನಂದ್ರು ಡಾಕ್ಟ್ರು? ಮಗು ಬೆಳವಣಿಗೆ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ. ಓವ ಅಮ್ಮ, ಇವಳು ನನ್ನ ಕೊನೆ ತಂಗಿ ರಾಣಿ ಅಂತ. ಇವರು ತಂಗಿ ಗಂಡ. ಚೆನ್ನಾಗಿದ್ದೀರಾ ಅಮ್ಮ? ಹ್ಞೂ ಅವ್ವ ಚೆನ್ನಾಗಿನಿ. ನೀನು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಪ್ಪ? ಹಾಂ ಅಮ್ಮ ಚೆನ್ನಾಗಿದ್ದೀನಿ. ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದ್ರಾ? ಹ್ಞೂ ಅಮ್ಮ, ಇದೇ ತಾನೇ ಈಗ ಬಂದ್ರು. ಇದೇ ಫಸ್ಟ್ ನಮ್ಮ ಮನೆಗೆ ಬಂದಿರೋದು. ಹ್ಞೂ ಹೇಳು ಇಲ್ಲ ಏನೂ ಇಲ್ಲ, ಅದೇನೋ ಫೋನಲ್ಲಿ ಲೊಕೇಶನ್ ಹಾಕ ಬಂದಿದಾರಂತೆ. ಹ್ಞೂ ಸಿಕ್ಕಿಲ್ಲ ಹಾಕು. ಹೋಗು ರೋಜಾ, ಏನಾರು ಮಾಡು. ಅಯ್ಯೋ ಬೇಡಿ ಬಿಡಿ ಅಮ್ಮ, ನಾವು ಗೃಹ ಪ್ರವೇಶ ಮಾಡ್ತಾ ಇದೀವಿ ಅಮ್ಮ, ಅದಕ್ಕೆ ಕಾರ್ಡ್ ಕೊಡಕ್ಕೆ ಅಂತ ಬಂದು. ಇನ್ನೂ ಕ ಸುಮಾರು ಕಡೆ ಹೋಗ್ಬೇಕು ಕೊಡಕ್ಕೆ. ಓ ಹೊಸ ಮನೆ ಕಟ್ಟಾಯ್ತವ? ಹಾಂ ಹ್ಞೂ ಅಮ್ಮ ಆಯ್ತು. ನಂಗೆ ಒಳ್ಳೇದಾಗ್ಲಿ. ಯಾವತ್ತು? ಇನ್ನೊಂದು ವಾರ ಅದೇ ಅಮ್ಮ. ಎಲ್ಲರೂ ಬನ್ನಿ, ಅದಕ್ಕೆ ಇಲ್ಲಿ ಗಂಟ ಬಂದಿವಿ ಕಾರ್ಡ್ ಕೊಡಕ್ಕೆ. ಎರಡು ದಿನ ಮುಂಚೆಗೆ ಬನ್ನಿ ನೀವು, ಅಕ್ಕ ಬಾವ ಪಾಪು ಎಲ್ಲರೂ ಬರಬೇಕು ಅಮ್ಮ, ಮಿಸ್ ಮಾಡಬೇಡಿ. ಹ್ಞೂ ಆಯ್ತವ, ಬರ್ತೀವಿ. ಹ್ಞೂ ಆಯ್ತಮ್ಮ, ಇರಿ ಆಯ್ತು. ಹಾಂ ನಿಧಾನಕ್ಕೆ ಹೋಗುರಂತೆ, ಏನಾರು ಅಡುಗೆ ಮಾಡ್ತಾಳೆ. ಅಯ್ಯೋ ಇಲ್ಲ ಅಮ್ಮ, ಊಟ ಮಾಡ್ಕೋಗಷ್ಟು ಟೈಮ್ ಇಲ್ಲ. ಇವರು ಇನ್ನೂ ಬೇರೆ ಕಡೆ ಹೋಗ್ಬೇಕು ಕಾರ್ಡ್ ಕೊಡೋಕ್ಕೆ. ನಾನು ಅಕ್ಕರ ಮನೆ ಇಲ್ಲಿಗೆ ಅಂದ್ಬಿಟ್ಟು ನಾನು ಬಂದೆ ಜೊತೆಲಿ ಅಷ್ಟೇ. ಆದ್ರೂ ರಾಣಿ ಹಿಂಗೆ ಬಂದು ಹಿಂಗೆ ಹೋಗೋಕ್ಕೆ ಅಕ್ಕ ಏನು ಇವತ್ತೇ ಲಾಸ್ಟಾ? ಬತ್ತಾ ಇರ್ತೀನಿ ಬಿಡು ಇನ್ಮೇಲೆ. ಏನು ಬಂದಿಯೋ ಏನೋ, ಬೇಜಾರು ಮಾಡ್ಕೋಬೇಡ ಅಕ್ಕ. ತಗೋ ಅಕ್ಕ ಕಾರ್ಡ, ಮಿಸ್ ಮಾಡಿದೆ ಎಲ್ಲರೂ ಬರಬೇಕು. ಬಾವಂಗು ಹೇಳ್ಬಿಡು ಬಂದಿದ್ರು ಇಬ್ರುವೆ ಅಂತ. ಹೇಳಿದ್ರೆ ನನಗೆ ಬೈತದೆ, ಇರ್ಸ್ಕೊಳ್ದೇನೆ ಕಳಿಸ್ಬಿಟ್ಟಿದ್ಯಾ ಅಂತ. ಇನ್ನೊಂದ್ಸಲ ಗ್ಯಾರಂಟಿ ಬರ್ತೀನಿ. ಎಲ್ಲ ಫಂಕ್ಷನ್ ಮುಗಿಲಿ ನಿಧಾನಕ್ಕೆ, ಆಮೇಲೆ ಬಂದೊಂದು ವಾರನೇ ಇರ್ತೀನಿ ಆಯ್ತಾ? ನೋಡ್ತೀನಿ ಅದು ಯಾವಾಗ ಬಂದಿ ಅಂತ. ನಿಮ್ಮ ಬಾವ ಬೇಜಾರು ಮಾಡ್ಕೊಳಕ್ಕಿಲ್ವಾ ನಿಮ್ಮ ಮನೆಗೆ ಬಂದಾಗ? ನಾವು ವಾಪಸ್ ಬರ್ತೀನಿ ಅಂದ್ರೆ ಕೋಳಿ ತಂದು ಒಂದು ಹೆಸರು ಮಾಡಿದೆ, ಒಂಚೂರು ಅಡುಗೆ ಮಾಡೋ ಗಂಟೆ ಇರವ, ಊಟ ಮಾಡ್ಕೋಗುವೆ. ಇಲ್ಲ ಅಕ್ಕ ಪ್ಲೀಸ್ ಬೇಜಾರು ಮಾಡ್ಕೋಬೇಡ, ದೂರ ಅಲ್ವಾ ಊರು, ಇನ್ನೊಂದ್ಸಲ ಬರ್ತೀನಿ ಬಿಡು. ಹ್ಞೂ ಸರಿ ಅವ್ವ ಆಯಿತು. ಮತ್ತೆ ಅಕ್ಕ ಇಲ್ಲಿ ನಿಮ್ಮ ಸಂಬಂಧಿಕರಿಗೆ ಇನ್ನು ಬೇರೆ ಯಾರಿಗಾದ್ರೂ ಕಾರ್ಡ್ ಕೊಡ್ಬೇಕಾ? ಯಾರಿದ್ದರು ನಮ್ಮ ಅತ್ತಿಗೆ ಅವರೇ, ಅವರು ಮತ್ತೆ ಇನ್ನೊಬ್ರು ಅಲ್ವಾ ಅಮ್ಮ? ಗೌರಿ ಅಕ್ಕ ಅವ್ರ ಮನೆಗೂ ಕೊಡ್ಸದಾ? ಅವ್ರು ಬಂದಂಗಾಯ್ತಾವ. ಅಯ್ಯೋ ನೀವು ಯಾಕಮ್ಮ ಹಂಗಂತೀರಾ? ಬನ್ನಿ ತೋರಿಸಿ ಮನೆನ, ಅವ್ರಿಗೂ ಕೊಡ್ತೀನಿ. ನನ್ನ ಮಗಳೇ ಕಣವ ಅವಳು. ಓ ನಿಮ್ಮ ಮಗಳೇನಾ? ಮತ್ತೆ ಹಂಗಂತೀರಲ್ಲ. ನಡೀರಿ ಮನೆ ತೋರಿಸಿ ಅಕ್ಕ, ಅವ್ರ ಮನೆ ತೋರಿಸು ಬಾ. ಹ್ಞೂ ಸರಿ ಅವ, ಬಾ ಕರ್ಕೊಯ್ತೀನಿ.
ಅಜ್ಜಿ, ಯಾರವ ಆಂಟಿ?
ಆಂಟಿನೇ ಕಣವ. ಅಮ್ಮ ಇಲ್ವಾ ರೋಜಮ್ಮ, ಅವಳ ತಂಗಿ. ಆಂಟಿನೇ ಆಗ್ಬೇಕು ನಿಂಗೆ, ಆಂಟಿಯನ್ನು.
ಹ್ಞೂ ಸರಿ ಆಯ್ತು.
ಅಕ್ಕ ಅಕ್ಕ ಯಾರು? ಓವ ರೋಜಾ ನೀನಾ? ಹ್ಞೂ ಅಕ್ಕ. ಇವ್ರು ಯಾರವ? ನನ್ನ ತಂಗಿ ಅಕ್ಕ, ಮೂರನೇವಳು. ಓ ಸರಿ ಸರಿ, ಚೆನ್ನಾಗಿದ್ದೀರಪ್ಪ? ಹಾಂ ಅಕ್ಕ ಚೆನ್ನಾಗಿದ್ದೀವಿ. ಗೃಹ ಪ್ರವೇಶ ಅದಕ್ಕೆ ಕಾರ್ಡ್ ಕೊಡಕ್ಕೆ ಅಂತ ಬಂದಿದ್ಲು. ಹ್ಞೂ ಸರಿ ಸರಿ ಅವ. ತಗೊಳ್ಳಿ ಅಕ್ಕ, ಇನ್ನೊಂದು ವಾರ ಇದೆ, ಮಿಸ್ ಮಾಡದೆ ಬನ್ನಿ. ನಿಮ್ಮ ಮನೆಯವ್ರು ಎಲ್ಲರೂ ಬರಬೇಕು. ಹ್ಞೂ ಆಯ್ತಾಯ್ತವ, ಬರ್ತೀವಿ. ಅಣ್ಣ ಎಲ್ಲೋದ್ರು? ಬಂಗಾರ ಯಾರು ಕಾಣ್ತಲ್ಲ, ಎಲ್ಲೆಲ್ಲ ಹೋಗವ್ರೆ ಅವ. ಸರಿ ಅಕ್ಕ ಆಯಿತು. ಸರಿ ಅಕ್ಕ, ನಾವೇನು ಬರ್ತೀವಿ, ಮಿಸ್ ಮಾಡದೆ ಎಲ್ಲರೂ ಬಂದ್ಬಿಡಿ. ಸರಿ ಮಗ ಬರ್ತೀವಿ. ಕುತ್ಕೊಳ್ಳಿ, ಊಟ ಮಾಡೋರಿ. ಇಲ್ಲ ಇಲ್ಲ ಬೇಡ ಅಕ್ಕ. ಅಯ್ಯೋ ನಮ್ಮನೇಲೆ ಊಟ ಮಾಡ್ತಾಯಿಲ್ಲ, ನಮ್ಗೆ ಹೇಳು ಇಲ್ಲ ಬರ್ತೀವಿ ಅಂತ ಸಡನ್ನಾಗಿ ಬಂದ್ಬಿಟ್ಟು ಹಿಂಗೆ ಹೋಯ್ತಾವ್ರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಯಾಕವ ಅಕ್ಕನ ಮನೆಗೆ ಮೊದಲನೇ ಸತಿ ಏನೋ ಬಂದಿರತ್ತಾನೆ? ಹ್ಞೂ ಇದೇ ಮೊದಲನೇ ಸತಿ. ಮತ್ತೆ ಅಕ್ಕನ ಜೊತೆ ಒಂದು ಎರಡು ದಿನ ಇದ್ಕೊಂಡು ಒಳ್ಳೇದು ಕೆಟ್ಟದ್ದು ಮಾಡ್ಕೊಡ್ತಾಳೆ, ಉಣ್ಕೊ ಹೋಗ್ದಾನೆಯ ಹೋಯ್ತೀನಂತಿದ್ದಿಲ್ಲವ? ಇಲ್ಲ ಅಕ್ಕ, ಕಾರ್ಡ್ ಕೊಡ್ಬೇಕಲ್ಲ ಎಲ್ಲ ಕಡೆ, ಅದಕ್ಕೆ ಇನ್ನೊಂದ್ಸಲ ಬರ್ತೀನಿ. ಸರಿ ಆಯ್ತು, ಅಡುಗೆ ಆಗದೆ ಕುತ್ಕೊ ಊಟ ಮಾಡುವೆ. ಇಲ್ಲ ಇಲ್ಲ ಅಕ್ಕ ಬೇಡ.
ಒಂದು ಸುಟ್ಟಿ ಯಾರು ಕುಡೀರಿ. ಕುಡಿಯಪ್ಪ, ಕುತ್ಕೊಳ್ಳಿ. ಇಲ್ಲ ಇಲ್ಲ ಅಕ್ಕ, ಹೋಗ್ಬೇಕು. ನಮ್ಮೂರು ತುಂಬ ದೂರ, ಇನ್ನೂ ಸುಮಾರು ಕಡೆಗೆ ಕಾರ್ಡ್ ಕೊಡಬೇಕು. ಸರಿ ಆಯಿತು. ನಾಳೆಕಾದ್ರೂ ಹೋಗಿದ್ರೆ ಆಯ್ತಿತ್ತಿಲ್ವಾ? ಇಲ್ಲ ಅಕ್ಕ, ಕಾರ್ಡ್ ಕೊಡಕ್ಕೆ ಬಂದ್ಬಿಟ್ಟು ಇರಕ್ಕಾಗದ, ಬರ್ತೀವಿ ಇನ್ನೊಂದ್ಸಲ. ಹೇಳ್ಬಿಡಿ ಮನೆಯವ್ರಿಗೂ. ಹ್ಞೂ ಆಯ್ತಾ ಆಯ್ತವ. ಸರಿ ಅಕ್ಕ, ಬರ್ತೀವಿ. ಹ್ಞೂ ಅವ್ವ, ಬರ್ತೀವಕ್ಕ. ಸರಿ ಸರಿಯಪ್ಪ. ಓ, ಇವಳೆ ಕೊನೆ ತಂಗಿ, ಹೊಸ ಮನೆನೇ ಕಟ್ಟಿದಾರಾ? ಪರವಾಗಿಲ್ಲ. ಗೃಹ ಪ್ರವೇಶಕ್ಕೆ ಕಾರ್ಡ್ ಮಾಡ್ಸಾರೆ ಅಂದ್ರೆ ಮನೆ ಚೆನ್ನಾಗೇ ಕಟ್ಟಿರ್ಬೇಕು. ಹೋಗ್ಬೇಕು. ರೋಜಾ ಹೆಂಗಿದ್ರು ಹೋಗಿ ಹೋಯ್ತಾಳಲ್ಲ ತಂಗಿ ಮನೆ ಅಲ್ವಾ, ಅವಳ ಜೊತೆನೇ ಹೋಗ್ಬಿಡ್ಬೇಕು. ಒಳ್ಳೆ ಊಟ ಸಿಗ್ತದೆ, ಲಾಡು ಗೀಡು ಎಲ್ಲ ಇರ್ತದೆ, ತಿನ್ಕೊಂಡು ತುಂಬ್ಕೊ ಬಂದ್ಬಿಡ್ಬೋದು. ಹೆಂಗೂ ಬಸ್ ಚಾರ್ಜ್ ಫ್ರೀ ಅಲ್ವಾ ನಮಗೆ, ಹೋದ್ರೆ ಆಯ್ತದೆ. ರಾಣಿ ಹೋಗಿದ್ ಬಂದಿಯಾ? ಸರಿ ಅಕ್ಕ, ಬರ್ತೀನಿ. ನೀನು ಹುಷಾರು. ಸರಿ ಅವ್ವ, ಹೋದ್ಮೇಲೆ ಫೋನ್ ಮಾಡು. ಆಯ್ತು, ಮಾಡ್ತೀನಿ. ಚಿನ್ನು, ಪಲ್ಲವಿ, ಬಾಯ್.
Bye aunty.
ಅಮ್ಮನ ಜೊತೆ ಬಾ ಊರಿಗೆ.
ಹ್ಞೂ ಆಯ್ತು, ಬರ್ತೀನಿ.
ಅಮ್ಮ ಹೋಗಿ ಬರ್ತೀನಿ, ಬನ್ನಿ. ಸರಿ ಅವ್ವ, ಆಯ್ತು. ಹೋಗಿ ಬಂದಿರಾ? ಹೋಗಿ ಬಂದಿಯಪ್ಪ? ಹ್ಞೂ ಅಮ್ಮ, ಬರ್ತೀನಿ. ಸರಿ ಸರಿ, ಜೋಪಾನ. ಬಾಯ್ ಕಡಿಕೆ ರೋಜಾ. ಬರ್ತೀನಕ್ಕ, ಬಾಯ್ ಬಾಯ್. ಹ್ಞೂ ಹುಷಾರು, ಹೋದ ತಕ್ಷಣ ಫೋನ್ ಮಾಡು. ಹ್ಞೂ ಆಯ್ತು. ಹಿಂಗೆ ಬಂದು ಹಿಂಗೆ ಹೋದ್ರಲ್ಲ, ಏನೋ ಅಡ್ಗೆನು ಮಾಡಿತಿಲ್ಲ ಪಾಪ. ಹೇಳಿ ನಾನು ಚಿಕ್ಕತ್ತಿನ ಅಡ್ಗೆನಾರು ಮಾಡ್ಕೊಂಡು ಊಟ ಮಾಡ್ಕೋಗ್ಲಿ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಬೇರೆ ಕಡೆಗೆ ಹೋಗ್ಬೇಕು ಕಾರ್ಡ್ ಕೊಡಕ್ಕೆ ಹಂಗೆ ಹಿಂಗೆ ಅನ್ಕೊಂಡು ಏನು ಕುದುರೆ ಮೇಲೆ ಬಂದರಂಗೆ ಹೊಂಟೋದ್ರು. ನನಗೆ ಒಂಥರ ಮನ್ಸಿಗೆ ಬೇಜಾರಾಯ್ತದೆ. ಅದು ಅಲ್ಲೇ ಇದೆ ಫಸ್ಟ್ ಇಲ್ಲಿಗೆ ಬಂದಿತ್ತವರು. ನಾವು ಅವ್ರ ಊರಿಗೆ ಹೋಗಿದಾಗ ಅವಳ ಗಂಡ ಊಟ ಮಾಡಗಂಟ ಬಿಡ್ನಿಲ್ಲ. ನಾನು ಏನಾರು ಮಾಡೋದಂದ್ರೆ ಏನು ಒಂದೇ ಸಮ ಹೊಂಟೋದ್ರಲ್ಲಮ್ಮ. ಹೋಗ್ಲಿ ಬಿಡಿ, ನೀ ಏನು ಮಾಡಿ, ಇನ್ನೊಂದ್ಸಲ ಫ್ರೀ ಆಗಿದ್ದಾಗ ಕರ್ಕಬ, ಒಂದು ವಾರ ಇರ್ತಾರಂತೆ. ಹ್ಞೂ ನಿಮ್ಮ ಮಗ ಬಂದರೆ ನನಗೆ ಬೈತಾರೆ ಹಂಗೆ ಕಳ್ಸಿದ್ಯಲ್ಲ ಅಂತ. ನೀನೇನು ಮಾಡಿ ಅವ್ರು ಅಷ್ಟು ಅರ್ಜೆಂಟ್ ಮಾಡಿದ್ರಲ್ಲ, ಬತ್ತಾವಿ ಅಂತ ನಾರು ಹೇಳಿದ್ರೆ ಅಡುಗೆ ಮಾಡಿ ಮಡಗ್ಬೋದಿತ್ತು, ಬಂದು ಉಣ್ಕೊ ಹೋಗೋರು. ಅಯ್ಯೋ ಅದಕ್ಕೆ ಹೇಳಿಲ್ಲ ಅವರು ನಾವೇನಾರು ಮಾಡ್ಬಿಡ್ತೀವಿ ಅಂತ. ಹ್ಞೂ ಹೋಗ್ಲಿ ಬಿಡಿ ಆಯ್ತು. ಗೃಹ ಪ್ರವೇಶ ಯಾವಾಗ? ಇನ್ನೊಂದು ವಾರ ಅದೇ ಅಮ್ಮ. ಚೆನ್ನಾಗಿ ಕಟ್ಟವ್ರೆ ಮನೆ ಅಲ್ವಾ? ಹ್ಞೂ ಚೆನ್ನಾಗದೆ ತಾರ್ಸಿ ಮನೆಯ. ಫೋನ್ಗೆ ಫೋಟೋ ಕಳಿಸ್ತಿಲ್ಲಲ್ಲ ನೋಡೀನಿ. ಸರಿ ಸರಿ ಅವ್ವ, ನೀವು ಬನ್ನಿ ಹೋಗದ. ಹ್ಞೂ ನೋಡಕ್ಕಾಯ್ತದ ಬಿಡವ.
ಅಮ್ಮ, ನಾನು ಬರ್ತೀನಿ ನಿನ್ ಜೊತೆ ಆಂಟಿ ಮನೆಗೆ.
ಹ್ಞೂ ಆಯ್ತು ಕಣವ, ಬಿಟ್ಬಿಟ್ಟು ನಾನೆಲ್ಗೆ ಹೋಗೋಣ, ನಿನ್ನೂ ಕರ್ಕೊಂಡೋಗ್ತೀನಿ ಆಯ್ತಾ?
ಹ್ಞೂ ಆಯ್ತು.
ಮತ್ತೆ ಆಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರದ್ದು ತಿಂಡಿ ಆಯ್ತಾ? ನನ್ನ ತಂಗಿ ರಾಣಿ ಮನೆ ಕಟ್ಟಿದ್ದಾಳೆ, ಗೃಹ ಪ್ರವೇಶನೂ ಮಾಡ್ತಿದ್ದಾಳೆ. ಕಾರ್ಡ್ ಕೊಡಕ್ಕೆ ಬಂದಿದ್ಲು, ನನಗಂತೂ ತುಂಬಾನೇ ಖುಷಿ ಆಯಿತು. ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ವಿಡಿಯೋ ಮಾಡೋಕ್ಕೆ ನನಗಿನ್ನೂ ಸ್ಫೂರ್ತಿ ಆಗುತ್ತೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.